ಸಂಘರ್ಷ ನಡೆದಿದೆ ಅನ್ನುವಂಥದ್ದು.
ಅಲ್ಲಿ ನಿಮ್ಗೆ ಅರ್ಥ ಆಗ್ಬೇಕಲ್ಲ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇಲ್ಲ ಅಂತ ಅರ್ಥ ಆಯ್ತಲ್ಲ. ಈಗ ಉಪರಾಷ್ಟ್ರಪತಿ ಅವ್ರಿಗೆ ಇವಾಗ ಅರ್ಥ ಆಗಿದೆ ಈ ದೇಶದ ವ್ಯವಸ್ಥೆಯಲ್ಲಿ ಅವ್ರಿಗೆ ಯಾತಕ್ಕಾಗಿ ರಾಜೀನಾಮೆ ಕೊಡಿಸಿದ್ರು, ಈ ಥರ ಒತ್ತಡ ಯಾಕೆ ಬಂದಿದೆ, ಅವರು ಸ್ವಇಚ್ಛೆಯಿಂದ ಯಾಕೆ ರಾಜೀನಾಮೆ ಕೊಟ್ಟರು ಅಂತಕ್ಕದಕ್ಕೆ ಬಿಜೆಪಿ ದಯಮಾಡಿ ಕೇಳಿ.
ಅವ್ರ ಮೇಲೆ ಬೀಳ್ತಿಲ್ಲ.
ಏನಾದ್ರು ಒಂದು ವಿಶೇಷವಾದ ಏನಾದ್ರು ವ್ಯವಸ್ಥೆ ಮಾಡುವಂಥದ್ದು.
ಡೆಫಿನೆಟ್ಲಿ ನಾವು ಒಂದು ಒತ್ತಡ ತರಬೇಕಂತ ಪ್ರಯತ್ನ ಮಾಡ್ತಾ ಇದೀವಿ. ಈಗ ಏನು ಮೊದಲು ಫೋಟೋಗ್ರಾಫರ್ಸ್ ಇರಲಿಲ್ಲ, ಈಗ ಪತ್ರಿಕಾ ವಿತರಕರು ಏನಿದ್ರು ವಿತರಣೆ ಮಾಡ್ತಿದ್ರು, ಅವರಿಗೆ ಇನ್ಶೂರೆನ್ಸ್ ಸ್ಕೀಮ್ ಇರಲಿಲ್ಲ, ನಾವು ಪ್ರಾರಂಭ ಮಾಡಿದ್ದೀವಿ. ವಿಡಿಯೋಗ್ರಾಫರ್ಸ್ಗೆ ಇರಲಿಲ್ಲ. ಸೊ ಒಂದು ಮೊದಲನೇ ಹಂತ ಪಾಸ್ ಆಗಿದ್ದೀವಿ. ಓವರಾಲ್ ಯಾರು ಈ ಪತ್ರಿಕಾ ಮಾಧ್ಯಮದಲ್ಲಿ ಕೆಲಸ ಮಾಡ್ತಿದ್ರು ಅವರಿಗೆ ಸ್ಪೆಷಲಾಗಿ ಏನನ್ನ ಕನ್ಸಿಡರ್ ಮಾಡ್ಲಿಕ್ಕೆ ಬರುತ್ತೆ ಅಂಥೇಳಿ ನಾವೊಂದು ಸರ್ಕಾರಕ್ಕೆ ಬಿಲ್ ತರ್ತೀವಿ. ಇವಾಗಿಲ್ಲ, ಸ್ವಲ್ಪ ಟೈಮ್ ಬೇಕು, ತರ್ತೀವಿ. But definitely will try for it.
Sir, Madhu Bangarappa ಅವರು ಸಿಗಂದೂರು ದೇವಸ್ಥಾನ ಆಗ್ತಾರೆ, ನಮ್ಮ ಸಚಿವರು ಸಿಎಂ ಆಗಬೇಕು ಅಂತೆಲ್ಲ ನಿನ್ನೆ ಸ್ವಾಮೀಜಿಗಳು ಕೂಡ ಮಾತಾಡಿದ್ದಾರೆ ಸರ್.
ಅಲ್ಲ, ಅದು ಆಯ್ತು, ಹಳೆ ಸುದ್ದಿ ಅಲ್ರಿ, ಅದು ಮಾತಾಡಲಿ. ಬಟ್
ಸತೀಶ್ ಜಾರಕಿಹೊಳಿ ಅವರು ಆಗಬೇಕು ಅಂತ.
ಜಾರಕಿಹೊಳಿ ಸಿಎಂ ಆಗ್ತಾರೆ ಅಂತ
ಅಲ್ಲ, ಅದು ಹಳೆ ಸುದ್ದಿ ಅದೆಲ್ಲ. ನಾವು ನನ್ನ ನೀವು ಪ್ರಶ್ನೆ ಕೇಳಿದ್ರೆ I will be not able to speak anything on this. ನಮಗೆ ಹೈಕಮಾಂಡ್ಲಿಂದ, ನಮ್ಮ ಪಕ್ಷದ ಮುಖಂಡರಿಂದ ಆ ರೀತಿಯಾದಂಥ ಒಂದು ನಮ್ಮ ಮೆಸೇಜ್ ಇದೆ. ಸೊ I not speak. ಮೊದಲು ಮಾತನಾಡಿಲ್ಲ, ಈಗೂ ಮಾತನಾಡಲ್ಲ.
ಸರ್. ಇನ್ನೊಂದು ಕಾರ್ಮಿಕರ ಮಕ್ಕಳ ಮದುವೆ ಆಗ್ತಾರಲ್ಲ, ಪ್ರೋತ್ಸಾಹನ ಕೊಡ್ತಾರೆ ಸರ್. ಹೆಣ್ಣಿಗೂ 21 ವರ್ಷ ಆಗಬೇಕು ಅಂತೇಳಿ ನಾವು ಅಧಿಕಾರಿಗಳು ವಿಳಂಬ ಮಾಡ್ತಾ ಇದ್ದಾರೆ.
ಅಲ್ಲ, ಅದು ಏನು ಪ್ರೊಸೆಸ್ ರೂಲ್ಸ್
18 ವರ್ಷ ಹೆಣ್ಣಿಗೆ, ಗಂಡಿಗೆ 21 ಅಂತ ಇದೆ ಸರ್ ಕಾನೂನು.
ಅದು ಗೊತ್ತಿಲ್ಲ.
ಅದು ಹೆಣ್ಣಿಗೂ 21 ಆಗಿರ್ಬೇಕಂತೇಳಿ.
ಆ ಥರ ಏನು ಎಲ್ಲಿ ನನಗೆ ಗೊತ್ತಿಲ್ಲ, ಇವತ್ತು ಹೇಳ್ತಾ ಇದ್ದೀರಿ ತಾವು.
ಹಾಂ ಸರ್, ಹಾಗಾಗಿ ಕೆಲವೊಂದಿಷ್ಟು ಫೈಲ್ ಮೂವ್ಮೆಂಟ್ ಆಗಿಲ್ಲ
ಆ ಥರ ಫೈಲ್ ಮೂಮೆಂಟ್ ಯಾಕೆ ಆಗಲ್ಲ ಅಂತಂದರೆ, ಬಹುತೇಕ ಸಮ್ಟೈಮ್ಸ್ ಏನಾಗುತ್ತೆ, ನಾವು ವೆರಿಫೈ ಮಾಡ್ತಾ ಇದ್ದೀವಿ. ಮೊದಲು ವೆರಿಫೈ ಮಾಡ್ತಾ ಇರಲಿಲ್ಲ. ಈಗ ವೆರಿಫೈ ಮಾಡೋದ್ರಲ್ಲಿ ಏನಾಗುತ್ತೆ ಅಂದರೆ, ಭಾಳಷ್ಟು ಕೇಸಸ್ಗಳಲ್ಲಿ ನಮಗೆ ಅವರು ಕಟ್ಟಡ ಕಾರ್ಮಿಕರಿಲ್ಲ ಅಂತ ಕಂಡು ಬರ್ತಾ ಇದೆ. ಸೊ ಅಷ್ಟು ಬಿಟ್ಟರೆ ಈ ಥರದಲ್ಲಿ ನನಗೆ ಆ ಥರ ಮಾಹಿತಿ ಇಲ್ಲ. Whatever the provision of law is, ಆ ಲಾ ಬಿಟ್ಟು ನಾವೇನು ನಮಗೆ ಕಾರ್ಮಿಕರ ಇಲಾಖೆ ಏನು ಬೇರೆ ಇರಂಗಿಲ್ಲ, ಸೇಮ್ ಲಾ ಇರ್ತದೆ.
Yes sir.
ನಿಜವಾದ ಕಾರ್ಮಿಕರಿಗೆ ಕಾರ್ಮಿಕ ಕಾರ್ಡ್ ಇಲ್ಲ, ಬೇರೆದವರಿಗೆ ಆಗ್ತಾ ಇದೆ ಅಂತ
ದಯಮಾಡಿ.
ಆಗ್ತಾ ಇದೆ.
ಆರೋಪ ವಿಜಯಪುರ ಜಿಲ್ಲೆಯಲ್ಲಿ ಕೇಳಿ ಬರ್ತಾ ಇದೆ ಸರ್. ಅಧಿಕಾರಿಗಳು ಸರಿಯಾಗಿ ಇಲ್ಲಿ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇಲ್ಲ
ಇಲ್ಲ, ಈಗ ನೀವು ಒಳಗಡೆ ಬಂದರೆ ನಾವು ನಮ್ಮ ಇಲಾಖೆಯಿಂದ ಎಷ್ಟೆಷ್ಟು ಬೆನಿಫಿಟ್ ಕೊಟ್ಟಿದ್ದೀವಿ ಅಂತ ಹೇಳ್ಬಿಡ್ತೀನಿ.
ಸರ್. ನಾವು ಬೆನಿಫಿಟ್ ಬಗ್ಗೆ ಮಾತಾಡ್ತಾ ಇಲ್ಲ, card ವಿತರಣೆಯಲ್ಲಿ
Card sir, card
ಅದೇ ರೀ
ಸರಿಯಾದ ಕಾರ್ಮಿಕರಿಗೆ, ನಿಜವಾದ
ದುರುಪಯೋಗ ಆಗ್ತಾ ಇದೆ.
ಕಾರ್ಮಿಕರಲ್ಲದವ್ರಿಗೆ
ಕಾರ್ಮಿಕರಿಗೆ ಕಾರ್ಡ್ ಕೊಡ್ತಾ
ಒಂದು
ಅವಶ್ಯಕತೆ ಇಲ್ಲವರಿಗೆ ಕಾರ್ಡ್ ಹೋಗಿ ಸೇರ್ತಾ ಇದೆ,
ಇಲ್ಲ.
ಅದೇ ರೀ 56 ಲಕ್ಷ ಕಾರ್ಡಿತ್ತು, ಈಗ 36 ಲಕ್ಷಕ್ಕೆ ತಂದಿದ್ದೇವೆ, 20 ಲಕ್ಷ ಕಮ್ಮಿ ಮಾಡಿದ್ದೆ ಒಂದು.
ಅವಶ್ಯಕತೆ ಇರೋರು ಕಾರ್ಡೇ ಆಗ್ತಾ ಇಲ್ಲ.
ಎರಡನೇದು, ಯಾರ್ಯಾರಿಗೆ ಜನರಲಾಗಿ ಹೇಳ್ತಾರಲ್ಲ ಇಂಥವ್ರಿಗೆ ಕಾರ್ಡ್ ಸಿಕ್ಕಿಲ್ಲ ಅಂತ ನೀವು ಬರೆದು ಕೊಟ್ಟರೆ ಒಂದು ವಾರದಲ್ಲಿ ನಾನು ನೀವು ರಿಪ್ಲೈ ಕೊಡ್ತೀನಿ. ನಮ್ಮೆಲ್ಲ ಒಂದು ನಿಮಿಷ, ಒಂದು ನಿಮಿಷ, let me complete this. ಏನಾಗುತ್ತೆ ಅಂತಂದರೆ ಜನರಲಾಗಿ ಹೇಳ್ಬಿಡ್ತಾರೆ ಎಲ್ಲ ಕಡೆ ಇರ್ಬೋದು, ಒಂದು 5-10% ಡಿಫ್ರೆನ್ಸ್ ಇರ್ತದೆ. ಡಸಂಟ್ ಮೀನ್ that ಎಲ್ಲ ಕಡೆ ಹಿಂಗೆ ಇದೆ, ಎಲ್ಲ ಕಾರ್ಮಿಕರಿಗೆ ಕಾರ್ಡಿಲ್ಲ ಅಂತ. ಅದಕ್ಕೆ ಹೇಳ್ತಾ ಇರೋದು, ನಾವು ಎಷ್ಟು ಮಕ್ಕಳಿಗೆ ದುಡ್ಡು ಕೊಟ್ಟಿದ್ದೀವಿ, ಜಿಲ್ಲಾವಾರು ಕೊಟ್ಬಿಡ್ತೀನಿ ನಿಮಗೆ ಡೀಟೇಲ್ಸು. ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಎಷ್ಟು ಬೆನಿಫಿಟ್ ಕೊಟ್ಟಿದ್ದೀವಿ ಜಿಲ್ಲಾವಾರು ನಿಮಗೆ ಇವಾಗ ಡೀಟೇಲ್ಸ್ ಕೊಡ್ತೀನಿ, ಬೇಕಾದ್ರೆ ಇವಾಗ ಹೇಳ್ತೀವಿ, ಅದನ್ನ ವೆರಿಫೈ ಕೂಡ ಮಾಡ್ಬೋದು. ಆಮೇಲೆ see, there is always scope to correct. ಯಾರು ಪರ್ಫೆಕ್ಟ್ ಇರಲ್ಲ ಅಂಥದ್ದು ಏನಾನ ಇದ್ದಲ್ಲಿ ಇಂಥ ಸ್ಪೆಸಿಫಿಕ್ ಆಗಿದ್ದರೆ ನಾನು ಡೆಫಿನೆಟ್ಲಿ ಅದನ್ನು ಪರಿಹಾರ ಖಂಡಿತವಾಗಿ ಮಾಡಿಕೊಡ್ತೇನೆ, ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಸರ್. ಇನ್ನೊಂದು ಸಿಎಂ ಮತ್ತು DCM ಮಧ್ಯೆ ಶೀತಲ ಸಮರ ಇದೆ ಅನ್ನೋದಕ್ಕೆ ದೆಹಲಿ ಪದೇ ಪದೇ ಈಗ ಮತ್ತೆ ಈಗ ಒಂದೇ ತಿಂಗಳು 2 ಬಾರಿ ಇವತ್ತು ಹೊರಟ ಇದ್ದಾರೆ ಇಬ್ರು ಸಿಎಂ
ಆಯ್ತಲ್ಲಿ
ಮತ್ತೆ ಡೆಲ್ಲಿಗೆ ಹೊರಟದ.
ಅವರು. ಇದೇನು?
ಅಲ್ಲ, ಇದು ಬೋರ್ಡು ಕಾರ್ಪೊರೇಷನ್ MLC ವಿಷಯದಲ್ಲಿ ಹೋಗ್ತಾ ಇದ್ದಾರೆ.